ಸ್ನೇಹಿತರೆ, ನೀವು ಇವತ್ತು ನೋಡ್ತಿರೋದು ಅಡಿಕೆ ಬೆಳೆ. ಮುಖ್ಯವಾಗಿ ನೀರಾವರಿ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ, ಒಂದಿಷ್ಟು ಬಯಲುಸೀಮೆಗಳಲ್ಲಿ ರೈತರನ್ನು ಆರ್ಥಿಕವಾಗಿ ಕಾಪಾಡ್ತಿರೋಂಥ ಏಕೈಕ ಬೆಳೆ ಅಡಿಕೆ. ಈ ಅಡಿಕೆನ ನಿಷೇಧ ಮಾಡಬೇಕು ಅಂತ ಇದೆ, ಅದು ಏನು ಎತ್ತ ಅಂಥೇಳಿ ಅದು ತುಂಬಾ ಕನ್ಫ್ಯೂಸ್ ಇದೆ. WHO ಆದರೂ ಏನೇನೋ ಹೇಳ್ತಾ ಇದ್ದಾರೆ, ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತೇಳಿ ಅಂತ. ಆದರೆ ಕೆಲವೊಂದು ಸಾವಯವ ಮಾಹಿತಿ ಅಥವಾ ಆಯುರ್ವೇದ ಮಾಹಿತಿ ಹೇಳೋಂಥದ್ದು, ಅಡಿಕೆ ಎಲಡಿಕೆ ಹಾಕೊಂಡು ಪೂರ್ವಜನರು ಅನಾದಿ ಕಾಲದಿಂದ ಹಾಕ್ಕೊಂತ ಬರ್ತಿದೆ. ಯಾವುದೇ ಕಾರಣಕ್ಕೂ ಅದರಿಂದ ಕ್ಯಾನ್ಸರ್ ಬರಲ್ಲ. ಆದರೆ ಇವತ್ತಿನ ಗುಟ್ಕಾ ಮತ್ತು ವಿಮಲ್ ಇದರಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ಇರ್ಬೋದೇನೋ ಅಂತ. ಹೋಗಲಿ, ಅದು ಬೇಡ. ನಾವಂದರೆ ಇವತ್ತು ಯಾಕೆ ಬಂದಿದ್ವಿ ಅಂತಂದ್ರೆ, ಅದೇ ವಿಷಯನ ಸಾವಯವದಲ್ಲೇ ಬೆಳೆದು ಅಧಿಕವಾದ ಇಳುವರಿ ತಗೊಳ್ಲಿಕ್ಕಾಗತ್ತಾ ಅನ್ನೋ ಒಂದು ಉದ್ದೇಶದಿಂದ ಮಲೆನಾಡು ಭಾಗದ ಸೊರಬ ಭಾಗದಲ್ಲಿರೋಂಥ ಡಾಕ್ಟರ್ ಮಹೇಶ್ ಕುಮಾರ್ ಅವರು, ಆಕ್ಯುಪ್ರೆಷರ್ ಥೆರಪಿಸ್ಟ್ ಅವರು, ಸಾಗರದಲ್ಲಿ ಅವ್ರ ಕ್ಲಿನಿಕ್ ಇದೆ, ಅವ್ರ ತೋಟಕ್ಕೆ ಭೇಟಿ ಕೊಟ್ವಿ. ಅವರು ಎಂಪೈರ್ ನೆಟ್ನ ಊರ್ಜಾ ಬೆಳೆಸ್ತಾರೆ, ಅದರಲ್ಲಿ ಸಾವಯವ ಇಂಗಾಲ ಇದೆ ಅಂತ ಅವ್ರು ಹೇಳ್ತಾರೆ, ಒಂದಿಷ್ಟು ಪರ್ಸೆಂಟೇಜ್ ಇದೆ ಅಂತ ಹೇಳಿ ಅಂತ. ಜೊತೆಯಲ್ಲಿ ಅದಕ್ಕೆ ಬೇಕಾದ ಬೇರೆ ಬೇರೆ ಇದನ್ನೆಲ್ಲ ಅದು ಅವ್ರ ಮಾಹಿತಿನ ಅವ್ರ ಬಾಯಿನಲ್ಲಿ ಕೇಳ್ತಾ ಹೋಗೋಣ ಏನೇನಾಗುತ್ತೆ ಅಂತ ಹೇಳಿ. ಹಾಗಾಗಿ ಪ್ರತಿಯೊಬ್ಬರು ರೈತರು ಇದನ್ನು ಭೇಟಿ ಮಾಡ್ಬೋದು. ಅವ್ರನ್ನ ಫೋನ್ ನಂಬರ್ ಕೊಡ್ತೀವಿ, ಅವ್ರು ಭೇಟಿ ಮಾಡ್ಬೋದು. ಅಥವಾ ನಿಮ್ಮೂರಿಗೆ ಬರ್ತಾರೆ, ಅವ್ರಿಗೆ ಕರೆದ್ರೆ ಒಂದು 10 ಜನ ರೈತರು ನಿಮ್ಮ ತೋಟ ತೋರಿಸ್ತೀವಿ ಅಂತಂದ್ರೆ ಅವ್ರು ಅಲ್ಲಿ ನಿಮ್ಮಲ್ಲಿಗೆ ಬರ್ತಾರೆ. ನಿಮ್ಮಲ್ಲಿಗೆ ಬಂದು ಏನೇನಾಗಿದೆ ತೊಂದರೆಗಳು ಅಥವಾ ನಾವೇನು ತಪ್ಪು ಮಾಡಿದ್ದೀವಿ ಅಂತೇಳಿ ಅದನ್ನ ಹೇಗೆ ಸರಿ ಮಾಡಬೇಕು ಅಂತಲೂ ಸಹ ಅವ್ರು ಗೈಡ್ ಮಾಡ್ತಾರೆ. ಹಾಗಾಗಿ ಅವ್ರನ್ನ ಭೇಟಿ ಮಾಡೋದ್ರೆ ಅವ್ರನ್ನ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆ ಕೂಡ್ಲಿಗೆರೆ ಯೋಗೇಶ್ವರ್ ಹೋಗಿದ್ದಾರೆ, ಅರಕೆರೆ ತುಂಬ ಗ್ರಾಮಸ್ಥರು ಹೋಗಿದ್ದರು, ಅರ್ಬಿಳ್ ಸರ್ ಹೋಗಿದ್ದರು. ಹಾಗಾಗಿ ಅದೇನು ಮುಚ್ಚುಮರೆ ಏನಿಲ್ಲ, 1.5 ಗಂಟೆ ಪ್ರಯಾಣ ಆಗುತ್ತೆ, ಯಾರು ಬೇಕಾದ್ರೂ ಹೋಗ್ಬಿಟ್ಟು ಬರ್ಬೋದು ಅವ್ರ ತೋಟಕ್ಕೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮುಂದಿನ ಅವ್ರ ಮಾತುಗಳನ್ನ ಕೇಳ್ತಾ ಹೋಗೋಣ. Thank you.
Empire Net Solution Private Limited ಅವರ ಊರ್ಜವನ್ನು ಭೂಮಿಗೆ ಹಾಕಿದ್ವಿ.
ಹಾಂ
ಅದಕ್ಕೆ 20-20 ಗ್ರಾಮು ಒಂದು ಸಸಿಗೆ.
ಹಾಂ
ಹಾಗೆಯೇ ಅಪ್ಟೆಕ್ಕು ಮತ್ತು ಸಿವಿಟಲ್ಲು ಮಿಕ್ಸ್ ಮಾಡಿ 1-1 ಲೀಟರ್ ಅಂತ ನೀರಿಗೆ ಒಯ್ದಿರುವಂಥದ್ದು.
ಹ್ಞೂ ಓಕೆ
ಇನ್ನು ಬಯರ್ ಹೆಚ್ಚು ಆ್ಯಕ್ಟಿವೇಟರ್ ಈಗ ರೀಸೆಂಟ್ ಕೊಡಬೇಕು ಅದಕ್ಕೆ ಮೇಲ್ಗಡೆ ಸ್ಪ್ರೇ.
ಓಕೆ, ಏನಾಗಿತ್ತು ಅಂತ ಊರ್ಜಾ ಹಾಕಿದ ಮೇಲೆ ಏನು ಕಾಣಿಸ್ತು ನಿಮಗೆ?
ಅಲ್ಲ, ಇದು ಸುಳಿ ತುಂಬಾ ಕುಳ್ಳದಾಗಿ ಬರ್ತಾ ಇತ್ತು, ಹಸಿರಿರಲಿಲ್ಲ, ಈ ಥರ ಹಸಿರಿರಲಿಲ್ಲ.
ಹಾಂ,
ಯಾವಾಗ ಊರ್ಜಾ ಮತ್ತು ಈ ಸಿವಿಟಲ್ ಆ್ಯಂಡ್ ಅಪ್ಟೆಕ್ ಕೊಟ್ಟಿದ್ವು, ಅದರ ನಂತರ ಹಸಿರು ತುಂಬ ಬಂತು, ಮತ್ತು ಗರಿಗಳು ಬಿಚ್ಚಿ ಬರ್ತಾ ಇದೆ.
ಈ ಸುಳಿನ ಎತ್ತರ ಹೋಗಿತ್ತಲ್ಲ ಈಗ?
ಹೌದು, ಎತ್ತರವಾಗಿ ಬರ್ತಾ ಇದೆ. ಹಾಂ, ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಅದ್ರ ಕೆಳಗಡೆ ಗರಿನ ಅಬ್ಸರ್ವ್ ಮಾಡ್ಬೋದು, ಕುಳ್ಳ ಇರುವಂಥ ಗರಿಗಳನ್ನೆಲ್ಲ ಅಬ್ಸರ್ವ್ ಮಾಡ್ಬೋದು ನೋಡಿ.
ಹಾಂ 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 ಓಕೆ ಓಕೆ. ಊರ್ಜಾದ ಏನಿರುತ್ತೆ ಅಂತ ಆ ಥರ ಕೆಲಸ ಆಗುತ್ತೆ ಅದು ಆ್ಯಕ್ಚುಲಿ?
ಅದರಲ್ಲಿ ಕೊಟ್ಟಿರೋ ಪ್ರಕಾರ ಮಣ್ಣಿನ pH ಅನ್ನು ಸರಿಪಡಿಸ್ತದೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಜೊತೆಲಿ ಹಾಗೇನೆ ಅದರೊಳಗಡೆ ಏನು ನಾವು micro and macro nutrients develop ಆಗುವಂಥದ್ದು, ಹಾಗೆ ಸಾವಯವ ಇಂಗಾಲ ಇರುತ್ತೆ ಅನ್ನುವಂಥದ್ದು.
ಸಾವಯವ ಇಂಗಾಲ. ಹ್ಞೂ
ಜೊತೆಯಲ್ಲಿ ನಮ್ಮ ಮಣ್ಣಿನಲ್ಲಿ ಅಂದರೆ ನೀರಿನ ಅಂಶ ಹಿಡಿದಿಡುವಂಥ ಶಕ್ತಿ ಇದೆ, ಮಣ್ಣಿನ ಜೈವಿಕ ಮತ್ತು ಬೌದ್ಧಿಕ ಶಕ್ತಿಗಳು ಇದರಲ್ಲಿ ಇದೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ.
ಹಾಂ
ಇದು ನನಗೀಗ ಪ್ರತ್ಯಕ್ಷವಾಗಿ ನಾನು ನೋಡ್ತಾ ಇದ್ದೀನಿ ಕೂಡ.
ಹಾಂ ಓಕೆ, ಇದನ್ನು 20 ಗ್ರಾಮ್ ಹಾಕಿದ್ದೀರಾ?
20-20 ಗ್ರಾಮ್. ಇದು ನಮ್ದೀಗ ಎರಡು ವರ್ಷ ಆಯಿತು.
ಆಮೇಲೆ ಏನು ಹಾಕಿರಿ ಊರ್ಜಾ ಬಿಟ್ಟಾದ್ಮೇಲೆ?
Uptake and Cevital.
Uptake ಅಂದರೆ ಅದರಲ್ಲಿ?
ಅಪ್ಟೆಕ್ ಮೀನ್ಸ್ ಅದರಲ್ಲಿ NPK ಗುಣಗಳು ಅಂತ ಹೇಳಿದ್ದಾರೆ, ಜೀವಾಣುಗಳು ಉತ್ಪತ್ತಿ ಆಗುತ್ತೆ ಅಂತ ಹೇಳುವಂಥದ್ದು.
ಹಾಂ ಹಾಂ ಹಾಂ
ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಅಂದರೆ azotobacteria, soluble bacteria and mobilising bacteria.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಿವಿಟಲ್ ಬಂದುಬಿಟ್ಟು ವೈಟ್ ರೂಟ್ಸ್ ಡೆವಲಪ್ ಆಗುವಂಥ ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲದೂ ಕೂಡ ನನಗೆ ಆಗ್ತಾ ಇದೆ ಅನ್ನೋದು ಇದರಲ್ಲಿ ಕಂಡು ಬರ್ತಾ ಇದೆ.
Okay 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 okay, super.
Okay.
1 ಎಕರೆ ಇದ್ರೆ ನಾನು ಯಾವ ಥರದಲ್ಲಿ ಬೆಳೆ ಮಾಡ್ಬೇಕು ಅನ್ನೋದು ಕಲ್ತಿರ್ಬೇಕು. ಸುಮ್ಮನೆ ಇಲ್ಲದೆ ಇರೋ ರೌಂಡ್ ಅಪ್ಗಳನ್ನ ಹೊಡೆಯುವಂಥದ್ದು, ಭೂಮಿ ಹಾಳು ಮಾಡ್ಕೊಳೋದು, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಹೋದ್ಮೇಲೆ ಏನು ಪ್ರಯೋಜನಕ್ಕೆ ಬರುತ್ತೆ ಭೂಮಿದ್ದು? ಅದ್ರ ಕಡೆ ಜಾಸ್ತಿ ನಾವು ಭೂಮಿಯಿಂದ ರಕ್ಷಣೆ ಮಾಡ್ಲಿಕ್ಕೆ ನೋಡ್ಬೇಕು. ಇವತ್ತು ನಾವು ಪ್ರತಿದಿನ ಹೇಳುವಂಥದ್ದು ಒಂದೇ ಪಾಠ, ಇದು ಯಾರಿಗೆ ಮಾಡ್ತೀವಿ ಕೇಳಿದ್ರೆ ನನ್ನ ಮಕ್ಕಳಿಗೆ, ನನ್ನ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಏನು ಇಡ್ತಾ ಇದ್ದೀವಿ ನಾವು? ಇಷ್ಟನ್ನು ಇಡ್ತಾ ಇರುವಂಥದ್ದು. ನನ್ನ ಮಕ್ಕಳಿಗೆ ಇಡಬೇಕಾಗಿದ್ದು ಯೋಗ್ಯವಾದ ಭೂಮಿನ.
ಬರಡು ಭೂಮಿ ಬಿಟ್ಟು ಹೋಗ್ತಾರೆ.
ಬರಡು ಭೂಮಿ ಬಿಟ್ಟೋದ್ರೆ ಅವ್ರು ಏನು ಊಟ ಮಾಡ್ಲಿಕ್ಕೆ ಸಾಧ್ಯ? ಕೋಟಿಗಟ್ಟಲೆ ಹಣ ಮಾಡಿಟ್ರು ಬರಲ್ಲ, ಕೆಜಿಗಟ್ಟಲೆ ಚಿನ್ನ ಬಣ್ಣ ಬಂಗಾರ ಮಾಡಿಟ್ರು ಬರಲ್ಲ. ಬರಬೇಕಾಗಿದ್ದು ಏನಪ್ಪ ಅಂದ್ರೆ ಅದನ್ನ ಇಡ್ಬೇಕು ನಾವು ಅಷ್ಟನಲ್ಲಿ. ಅವರು ಮುಂದಿನ ದಿನದಲ್ಲಿ ಅವರೇ ಅದನ್ನ ಬೆಳೆಯನ್ನು ಮಾಡಿ ತಿನ್ಬೇಕು. ಸೊ ಇನ್ನೂ ಒಂದು ಹೇಳ್ತೀವಿ, ಇವೆಲ್ಲ ಶಾಶ್ವತ ಬೆಳೆ ಅಂತ ಹೇಳೋಂಗಿಲ್ಲ ನಾವು.
ಹೇಳಂಗಿಲ್ಲ.
ಇವತ್ತಿಗೆ WHO ಹೋಗಿದೆ, ಮುಂದಿನ ದಿನ ಏನು ಬೇಕಾದ್ರೂ ಆಗ್ಬೋದು ಇವತ್ತು ಕೂಡ, ಆಯ್ತಾ?
ಹ್ಞೂ.
ಆದ್ರೆ ನಮ್ಗೆ ಬದುಕ್ಲಿಕ್ಕೆ ಏನು ಬೇಕು? ಅನ್ನ ಬೇಕು. ಅನ್ನ ಬೆಳೆಯುವಂಥ ಮಾರ್ಗಗಳನ್ನ ಹುಡುಕೊಳ್ತಾ ನಾವು ಇರುವಂಥದ್ದು ಬೆಟರ್. ಇದ್ದ ಭೂಮಿನ ಉಳಿಸ್ಕೋಬೇಕು.
ಯೋಗಣ, ಈಗ ನೀವು ಡಾಕ್ಟರ್ ಮಹೇಶ್ ಕುಮಾರ್ ಅವರು ಏನೋ ಹೇಳಿದ್ರು ಅಂತೇಳಿ ಅವ್ರ ತೋಟ ನೋಡೋಕೆ ಬಿಡೋಣ ಅಂತೇಳಿ ಬಂದ್ರಿ.
ಹಾಂ ಹೇಳಿ. ಹಾಂ
ಅವ್ರು ಯಾವುದೋ ಒಂದು ಆರ್ಗ್ಯಾನಿಕ್ ಬಗ್ಗೆ ಹೇಳಿದರು, ನೀವು ಪ್ರತ್ಯಕ್ಷವಾಗಿ ನೋಡೋಣ ಅಂತೇಳಿ ಅವ್ರ ಊರಿಗೆ ಕಕ್ಕರಸಿ ಊರಿಗೆ ಬಂದಿದ್ದೀರಾ, ತೋಟ ನೋಡಿದ್ರಿ, ಈಗೇನು ಅನಿಸುತ್ತೆ?
ಹೌದು ಹೌದು. ಈಗ ತೋಟ ನೋಡಿದ ಮೇಲೆ ಇವರು ಈ ತೋಟಕ್ಕೆ ಏನು ಫರ್ಟಿಲೈಸರ್ಸ್ ಏನೂ ಉಪಯೋಗಿಸಿಲ್ಲ.
ಹಾಂ,
ದನಿನ ಗೊಬ್ಬರ ಬಿಟ್ಟರೆ ಕುರಿ ಗೊಬ್ಬರ ಅವನ್ನ ಅಷ್ಟೇ ಉಪಯೋಗಿಸಿದ್ದೀವಿ ಅಂತ ಹೇಳ್ತಿದ್ದಾರೆ.
ಅದು ನಿಮ್ಮ ಅನುಭವದಲ್ಲಿ ಗೊತ್ತಾಗ್ತಾ ಇದೆ. ಹಾಂ
ನೋಡಿದರೆ ಆ ರೀತಿಯೇ ಉಪಯೋಗಿಸಿದ್ದಾರೆ ಅನಿಸ್ತಾ ಇದೆ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಆದರೆ ನಮ್ಮಲ್ಲಿ ಏನೇ ದನಿನ ಗೊಬ್ಬರ ಹಾಕಿದ್ರೆ ಈ ರೀತಿ ಬರೋದು ನಾವು ಇದುವರೆಗೂ ನೋಡಿಲ್ಲ.
ಅಂದರೆ ಅವ್ರ ಜೊತೆಗೆ ಇದನ್ನ ಹಾಕಿವಿ ಅಂತಾರಲ್ಲ ಅವ್ರು, ಎಂಪರ್ನೆಟ್ದು ಊರ್ಜಾ ಸಾವಯವ ಇಂಗಾಲ.
ಬರೇ ಸಾವಯವ ಹಿಂಗಲ್ಲ ಈ ಥರ ಹಾಕಿ ಬರೀ ಅದರಲ್ಲೇ ಬೆಳೆದಿರೋದ್ರಿಂದ ಇಂಥ 5 ತಿಂಗಳು ಕಂಟಿನ್ಯೂಸ್ ಮಳೆ ಹಿಡಿದ್ರು ಒಂದು ಹಿಡ್ಗಳು ಮುಂಡಿ ರೋಗನೂ ಕಡಿಮೆ ಇದೆ.
ಹಾಂ ಹಾಂ
ಆಮೇಲೆ ಇನ್ನೊಂದು ಕಾಯಿ ಉದ್ರಕ ಇದು ಐತಲ್ಲ ಅದು ಇಲ್ಲ, ಆ ಕೊಳೆ ರೋಗನೂ ಕಡಿಮೆ ಇದೆ ಇದರಲ್ಲಿ.
ಹಾಂ. ಅಂದರೆ ಮಲೆನಾಡಲ್ಲಿ ಅದು ಆಗ್ಬೇಕಾಯ್ತು ಆ್ಯಕ್ಚುಲಿ ಇಷ್ಟದ.
ಅದು ಜಾಸ್ತಿ ಆಗ್ಬೇಕಾಯ್ತು. ಇವ್ರ ತೋಟ ನೋಡಿದ್ರೆ ಯಾವ ಥರ ಏನೂ ಅನಿಸಿಲ್ಲ, ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿದೆ ತೋಟ.
ಹಾಂ ಹ್ಞೂ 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 ಹ್ಞೂ.
ಆಮೇಲೆ ಒಂದೊಂದು ಮರದಲ್ಲಿ 5ರಿಂದ 6 6 ಕುಂಚ ಇದ್ದಾವೆ.
ಹಾಂ
ಎಲ್ಲವೂ ಒಂದೊಂದು ಮರದಲ್ಲಿ ಕಡಿಮೆ ಅಂದರೂ 30 kg ಒಂದೊಂದು ಮರಕ್ಕೆ ಹಸಿಕಾಯಿ ಸಿಗ್ತಾ ಇದೆ ಇವ್ರ ತೋಟದಲ್ಲಿ.
ಹ್ಞೂ ಹಾಂ. Super super super, thank you.
ಇಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿತ್ತಲ್ಲ? ಹ್ಞೂ. ನಮಸ್ತೆ.
ನಮಸ್ತೆ.
ಈಗ ನೀವು ಅರ್ಬಿಳ್ಚಿಯಿಂದ ಡಾಕ್ಟರ್ ಮಹೇಶ್ ಕುಮಾರ್ ನಮ್ಮ ತೋಟ ನೋಡ್ರಿ ಪ್ರತ್ಯಕ್ಷವಾಗಿ ಅಂತ ಕರೆದ್ರು.
ಹೌದು
ಒಂದು ಕೆಲವೊಂದು ಪ್ರಾಡಕ್ಟ್ ಉಪಯೋಗಿಸಿದ್ದೀನಿ ಮತ್ತು ಸಾವಯವ ಕೃಷಿಲಿ ಮಾಡಿದ್ದೀನಿ ಅಂತ.
ಹೌದು
ನಿಮಗೆ ಈ ತೋಟ ಪ್ರತ್ಯಕ್ಷವಾಗಿ ನೋಡಿದ್ರಿ, ಇವತ್ತು ಕಕ್ಕರಸಿ ಗ್ರಾಮಕ್ಕೆ ಬಂದಿದ್ದೀರಾ ಸೊರಬಕ್ಕೆ, ಏನು ಅನ್ನಿಸ್ತು?
ಹೌದು, ನೋಡಿದ್ದೀವಿ.
ಹ್ಞೂ
ಒಳ್ಳೆಯ ಗೊನಕಟ್ಟಾದ ಹಿಂಗಾರ್ಗ ಬೆಳೆದಿರೋದು ನೋಡಿದ್ದೀವಿ.
ಹ್ಞೂ ಹಾಂ
ಭಾಳ ಪರಿಶುದ್ಧವಾಗಿ ಹಚ್ಚವಾಗಿದೆ, ತೀರಾ ಕಪ್ಪಾಗಿಲ್ಲ ಗಿಡ.
ಹ್ಞೂ ಹಾಂ.
ಮತ್ತು ರೋಗ ರುಜಿನಗಳು ಸಹ ಜಾಸ್ತಿ ಕಾಣಿಸ್ತಾ ಇಲ್ಲ ಈಗ.
5 ತಿಂಗಳು ನಿರಂತರ ಮಳೆ ಸುರಿದ್ರು.
ಹ್ಞೂ, ಚೆನ್ನಾಗೇ ಇದೆ ಇನ್ನೂ.
ಹಾಂ
ಆಮೇಲೆ ಗೊನೆಗಳು ಯಾವುವು ಕೆಟ್ಟೋಗಿಲ್ಲ. ಈ ಮಳೆಗಾಲ ಹೊಡೆತಕ್ಕೆ ಎಲ್ಲ ಉದುರೋಗಿರೋವು, ಇವ್ರಲ್ಲಿ ಉದುರೇ ಹೋಗಿಲ್ಲ.
ಹಾಂ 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 ಹಾಂ.
ಹಂಗಾಗಿ ಇವರ ಕ್ರಮ ಚೆನ್ನಾಗಿದೆ.
ಅವ್ರು ಅದ ಕಾರಣ ಎಂಪೈರ್ನೆಟ್ ಸೊಲ್ಯೂಷನ್ ಅಂತ ಹೇಳ್ತಾರೆ.
ಅದೇ
ಎಂಪರ್ನೆಟ್ ಸಾವಯವ ಗೊಬ್ಬರನ ಉಪಯೋಗಿಸಿದ್ದೀನಿ, ಜೊತೆ ಜೀವಾಮೃತನ ಮಾಡಿದ್ದೀನಿ, ಜೊತೆ ಸಗಣಿ ಗೊಬ್ಬರನ ಕೊಟ್ಟಿದ್ದೀನಿ ಅಂತ.
ಅದೇ,
ಇವತ್ತು ನೀವು ನೋಡಿದಿರಲ್ಲ ಪ್ರತ್ಯಕ್ಷವಾಗಿ.
ಹೌದು.
ಹಾಂ,
ಅದೇ ನಾವು ಸಹ ಮುಂದೆ ನಮ್ಮ ತೋಟಗಳಿಗೂ ಬಳಸೋಣ ಅಂತಂದು ಈಗ ಅದಕ್ಕೋಸ್ಕರ ತಯಾರಾಗಿ ಬಂದಿದ್ದೆ.
ಅದೇ ನೋಡೋಕ್ಕೆ ಬಂದ್ರಿ ಪ್ರತ್ಯಕ್ಷವಾಗಿ ಅದನ್ನ.
ಹೌದು ಹೌದು ಹೌದು.
ಓಕೆ ಕೃಷ್ಣ, thank you.
ಧನ್ಯವಾದ.
ನಮಸ್ತೆ.
ನಮಸ್ಕಾರ ಸರ್.
ಈಗ ದೂರ ಅರಬಿಳ್ಚಿಯಿಂದ ಹಿಡಿದು ಭದ್ರಾವತಿ ತಾಲೂಕಿಂದ ಹಿಡಿದು ಸೊರಬ ತಾಲೂಕು ಕಕ್ಕರಸಿ ಗ್ರಾಮಕ್ಕೆ ಬಂದಿರಿ.
ಹೌದು ಸರ್, ಇದು ಇಲ್ಲಿ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದೀವಿ ಅಂತ ಹೇಳಿ ಮಹೇಶ್ ಪೂಜಾರಿ ಹೇಳಿದರು.
ಯಾವ ಕಾರಣಕ್ಕೆ ಬಂದ್ರಿ ನೀವು ಇಲ್ಲಿಗೆ? ಹಾಂ.
ಪ್ರಾಡಕ್ಟ್ ಯಾವುದು ಅಂತ ಹೇಳೋದಕ್ಕೆ ಎಂಪೈರ್ ನೈಟ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ನವ್ರು ಒಂದು ಪ್ರಾಡಕ್ಟ್ ಮಾಡಿದ್ದಾರೆ, ಆ ಪ್ರಾಡಕ್ಟ್ ಭಾಳ ತುಂಬ ಚೆನ್ನಾಗಿದೆ ಅಂತ ನಮಗೆ ಹೇಳಿದರು.
ಹಾಂ.
ಅದಕ್ಕೆ ಪ್ರತ್ಯಕ್ಷವಾಗಿ ತೋಟನೇ ನೋಡಿ ನಾವು ಉಪಯೋಗಿಸೋಣ ಅಂತೇಳಿ ಅಲ್ಲಿಂದ ಇಲ್ಲಿ ತನಕ ಬಂದ್ವಿ.
ಹ್ಞೂ.
ಬಂದು ತೋಟನ ನಮ್ಮ ಏನು ನಮ್ಮ ರೈತರೇನಿದ್ದೀವಿ ಸುಮಾರು ಜನ ಬಂದು ಈ ತೋಟ ವೀಕ್ಷಣೆ ಮಾಡ್ತಾ ಇದ್ದೀವಿ.
ಹ್ಞೂ.
ಮಾಡಿದ್ದು ಪರವಾಗಿಲ್ಲ, ಚೆನ್ನಾಗೇ ಅಂತ ಅನಿಸ್ತೈತೆ.
ಹ್ಞೂ, ಬರೀ ಪರವಾಗಿಲ್ಲ, ಭಾಳ ಚೆನ್ನಾಗಿದೆ ಅಂತಾನೆ.
ಅಲ್ಲ, ಚೆನ್ನಾಗೇ ಇದೆ ಅಂತ ಹೇಳ್ತೀವಿ. ಎಲ್ಲ ಗೊನೆನೂ ಮುದ್ದು ಮುದ್ದಾಗಿ ಇರೋಂಥ ಗೊನೆ, ಒಳ್ಳೆ ಅಚ್ಚುಕಟ್ಟಾಗೈತೆ, ತೋಟನೂ ಚೆನ್ನಾಗೈತೆ, ಸುಮಾರು ಒಳ್ಳೆ ಬೆಳೆನೂ ಇದೆ, ಒಳ್ಳೆ ಫಲವತ್ತಾದ ಒಂದು ಅಡಿಕೆ ಬೆಳೆ ಇದು ಅಂತ ಹೇಳ್ಬೋದು ಇದರಿಂದ ಅಂತ ನಮ್ಗೆ ಅನಿಸ್ತೈತೆ.
ಹ್ಞೂ. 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 ಓಕೆ ಓಕೆ ಅಂತ ಅವ್ರ ಮೇಲೆ ನಂಬಿಕೆ ಬಂತು ನಾವು ನೋಡಿದ ಮೇಲೆಲ್ಲ.
ಅಂದರೆ ಈ ಪ್ರಾಡಕ್ಟ್ ಮೇಲೆ, ಅವ್ರ ಮೇಲಲ್ಲ, ಈ ಪ್ರಾಡಕ್ಟ್ ಮೇಲೆ ನಂಬಿಕೆ ಬಂತು ಅಂತ ನಾವು ಹೇಳ್ತಾ ಇದ್ದೀವಿ. ಹಾಂ ಹಾಂ
ಸರಿ ಕಾಂತ ಹಂಗಾರೆ.
ಹಾಂ, thank you, thank you sir.
ಹಾಂ, thank you. ನಮಸ್ತೆ.
ನಮಸ್ಕಾರ.
ಈಗ ನೀವು ಡಾಕ್ಟರ್ ಮಹೇಶ್ ಕುಮಾರ್ ಅಂತೇಳಿ ಸಾಗರದವರು ಅಥವಾ ಸೊರಬ, ಅಲ್ಲಿ ಅವ್ರ ಅಡಿಕೆ ತೋಟ ಭೇಟಿ ಕೊಡೋಕೆ ಬಂದರೆ ಉದ್ದೇಶ ಏನಪ್ಪ ಅಂದರೆ ಅವ್ರನ್ನ ಕೆಲವೊಂದು ಎಂಪರ್ನೆಟಿನ ಕೆಲವೊಂದು ಪ್ರಾಡಕ್ಟ್ಗಳ ಬಗ್ಗೆ ಮಾಹಿತಿ ಹೇಳಿದರು. ನಮ್ಮ ತೋಟಕ್ಕೆ ಅದನ್ನು ಉಪಯೋಗಿಸಿದ್ವಿ ಬನ್ನಿ ಅಂತಂದರು. ನೀವು ನೋಡೇ ಬಿಡೋಣ ಅಂತೇಳಿ ಬಂದಿದ್ದೀರಾ.
ಅಲ್ಲಿಂದ ಇಲ್ಲಿಗೆ ಬಂದು ಉದ್ದೇಶಪಟ್ಟು ನೋಡಬೇಕು ಅಂತೆಲ್ಲ ದೃಷ್ಟಿಯಿಂದ ಬಂದಿದ್ದೀವಿ.
ಹಾಂ ಹಾಂ.
ತೋಟ ನೋಡಿ ನಮ್ಗೆ ತುಂಬ ಇಷ್ಟ ಆಗಿದೆ. ನಾವು ಸಹ ಇದೇ ರೀತಿ ಮಾಡಬೇಕು, ನಾವು ಇಷ್ಟೊಂದು ಫಸಲು ಚೆನ್ನಾಗಿದೆ ಅನ್ನೋ ದೃಷ್ಟಿಯಿಂದ ನಮಗೆ ಯಾಕೋ ಸ್ವಲ್ಪ ಇವತ್ತು ನೋಡಿದರೆ ತುಂಬ ಆಶ್ಚರ್ಯ ಆಗ್ತಾ ಇದೆ, ಅಷ್ಟು ಫಸಲು ಕಾಣ್ತಾ ಇದೆ.
ಹ್ಞೂ. ಹಾಂ.
ನಾವೀಗ ಮುಂದೆ ಇದೇ ರೀತಿ ನಾವು ಇಂಪಾರ್ಟೆಂಟ್ ಪ್ರಾಡಕ್ಟನ್ನು ಬಳಸಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರ ತಗೊಂಡಿದ್ದೀವಿ.
ಹಾಂ.
ಇವತ್ತು ನೋಡಿ ತುಂಬ ಆನಂದ ಆಯಿತು, ಖುಷಿ ಆಯಿತು.
ಹೌದಲ್ಲ, ಅವ್ರಿಗೇನು ಮೋಸ ಅನ್ನಿಸ್ತಿಲ್ಲ ಅಲ್ಲ ಅವ್ರು ಹೇಳಿದ್ರಾಗೆ?
ತುಂಬ ಮೋಸ ಅಂತ ಏನು ಅನಿಸ್ತಾ ಇಲ್ಲ. ಪ್ರಾಡಕ್ಟ್ ಸ್ವಲ್ಪ ಸಮಯಕ್ಕೆ ಸರಿಯಾಗಿ ರೈತರಿಗೆ ಕೊಡೋ ಅಂಥ ಕಂಪನಿ ಕೆಲಸ ಮಾಡಬೇಕು ಅನ್ನೋದು ಒಂದು ಉದ್ದೇಶ ನಮ್ಮದಾಗಿತ್ತು.
ಹಾಂ ಹಾಂ. Super super, thank you. ಗಮನಿಸಿದ್ರಿ ನೀವು ಅಂಥದ್ದು ಇದ್ರಾಗೆ?
ನಾವು ಗಮನಿಸಿದ್ದು ವಿಚಾರ ನೋಡಿದರೆ ಅಡಿಕೆ ಗೊನೆ ತುಂಬ ಈಲ್ಡಿದೆ,
ಹಾಂ ಹಾಂ. ಆ ಮನೆ ಕಟ್ಟು ಅಂತಾರಲ್ಲ ಹಂಗೆ ಕ್ಲೀನಾಗಿ ಒಂದಕ್ಕೊಂದು.
ತುಂಬ ತುಂಬ ಬಿಗಿಯಾದಂಥ ಅರಳೆಲ್ಲ ನಿಂತಿದೆ, ತುಂಬ ಚೆನ್ನಾಗಿದೆ.
ಹಾಂ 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 ಹಾಂ
ಅದಕ್ಕೋಸ್ಕರ ನಾವು ಪರವಾಗಿಲ್ಲ, ಇದು ಪ್ರಾಡಕ್ಟ್ ಚೆನ್ನಾಗಿದೆ ಅನ್ನೋದು ನಾವು ಯೋಚನೆ ಮಾಡಿದ್ದೀವಿ.
ಹಾಂ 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 ಹಾಂ.
ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದ್ವಿ. 100-150 ಕಿಲೋಮೀಟರ್ ದೂರ ಬಂದು ನೋಡ್ತಾ ಇದೀವಿ ಇದನ್ನು.
ಬರ್ಬೇಕಂಗೆ ರೈತರು ಒಬ್ರು ತೋಟಕ್ಕೊಬ್ರು.
ಹೌದೌದು, ನೋಡಬೇಕು ಅನ್ನೋ ದೃಷ್ಟಿಯಿಂದಲೇ ಬಂದಿದ್ದೀವಿ. ತುಂಬ ಖುಷಿ ಆಯಿತು.
ಸೂಪರ್ ಸೂಪರ್ ಸೂಪರ್. ಸ್ನೇಹಿತರೆ, ನಮ್ಮ ಎದುರು ನಿಂತ್ಕೊಂಡ್ರೆ ರೇಖಾ ಭೋಸ್ಲೆ ಅವರು LICನಲ್ಲಿ ಏಜೆಂಟ್ ಕೆಲಸ ಮಾಡ್ತಾರೆ. ಮಾರ್ಶೆಟ್ಟಳ್ಳಿ ಅವ್ರ ಗ್ರಾಮ. ಅವ್ರಿಗೆ ಏನೂ ನಾಲೆಡ್ಜ್ ಇಲ್ಲ, ಝೀರೋ. ಅಂದರೆ ಅಡಿಕೆ ತೋಟಗಳು ನೋಡಿದ್ದಾರೆ ದಾರಿಯಲ್ಲಿ ಹೋಗ್ತಾ ಬರ್ತಾ ಅಷ್ಟೇ ಬಿಟ್ಟರೆ ಅವ್ರು ಯಾವತ್ತೂ ತೋಟದೊಳಗೋಗಿ ಇದು ಹಿಂಗೆ ಅಡಿಕೆ ಇದಕ್ಕೆ ಹಿಂಗೆ ಬೇಯಿಸ್ತಾರೆ, ಹಿಂಗೆ ಹಾಕ್ತಾರೆ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಆದರೆ ಡಾಕ್ಟರ್ ಮಹೇಶ್ ಕುಮಾರ್ ಅವರು ಸಾವಯವಕ್ಕೆ ನೀವ್ಯಾಕೆ ಒಂದು ಹೆಜ್ಜೆ ಇಡಬಾರ್ದು ಅಂತಂದಾಗ ಕನ್ಫ್ಯೂಸಲ್ಲೇ ಅವ್ರು ಬಂದರು. ಇಲ್ಲ ಸರ್, ನಿಮ್ಮ ತೋಟ ನೋಡಬೇಕು, ಇದೆಲ್ಲ ಏನೇನೋ ಹೇಳ್ತಾ ಇದ್ದಾರೆ, ಅವೆಲ್ಲ ಬಳಸಿದ ಮೇಲೆ ಹೆಂಗೇನು ಅಂತೆಲ್ಲ ಕೇಳಿದಾಗ ಅವ್ರ ತೋಟಕ್ಕೆ ಅವ್ರ ಸ್ನೇಹಿತರ ಜೊತೆ ಬಂದರು. ಮೇಡಮ್, ಇವತ್ತು ಸುಮ್ಮನೆ ನೋಡ್ತಾ ಇರಿ, ಜನರಲ್ ನೀವು ಹುಡ್ದಾಗಿಂದ ನೋಡಿರ್ತೀರಿ, ಈ ತೋಟ ನೋಡಿದ್ಕೆ ಅವಕ್ಕೆ ಏನು ವ್ಯತ್ಯಾಸ ಅನ್ನಿಸ್ತೈತೆ?
ಸರ್, ಇಲ್ಲಿ ಬಂದಮೇಲೆ ತುಂಬಾ ಖುಷಿ ಆಯಿತು.
ಹಾಂ.
ಯಾಕೆಂದರೆ ನಾವು ನಮ್ಮ ಭಾಗದಲ್ಲಿ ಇಷ್ಟೊಂದು ಅಡಿಕೆ ಒಂದು ಫಲ ಕೊಟ್ಟಿರೋವಂಥ ಗಿಡಗಳನ್ನು ನಾನು ಇದುವರೆಗೂ ಎಲ್ಲೂ ನೋಡಲಿಲ್ಲ.
ಸೂಪರ್. ಹಾಂ.
ಜಸ್ಟ್ ವಾಕಿಂಗ್ ಹೋಗ್ತಾ ನಾವು ನಮ್ಮ ಭಾಗದಲ್ಲಿ ನೋಡ್ತಾ ಇದ್ದೆ.
ಹ್ಞೂ.
ಆದರೆ ಇಷ್ಟೊಂದು ಫಲ ಬಂದಿರೋವಂಥ ಒಂದು ಗಿಡಗಳನ್ನು ನಾನು ಎಲ್ಲೂ ನೋಡಲಿಲ್ಲ.
ಹ್ಞೂ.
ಇಲ್ಲಿ ಬಂದು ನಾನು ಒಂದು ಒಳ್ಳೆಯ ಒಂದು ದಾರಿಲಿ ಕಾಲಿಡ್ತಾ ಇದ್ದೀನಿ ಅಂತ ನಂಗೆ ತುಂಬಾ ಖುಷಿ ಅನ್ನಿಸ್ತಾ ಇದೆ.
ಹ್ಞೂ. Super super. ಹಾಂ.
ಅಡಿಕೆ ಅಂತೂ ಬಿಡ್ರಿ, ಅದು ಅಮೇಝಿಂಗು.
ಹಾಂ.
ಎಂಪೈರ್ ನೆಟ್ ಸೊಲ್ಯೂಷನ್ನಿಗೆ ನಾನು ಕಾಲಿಟ್ಟಿರೋ ಅಂಥದ್ದು ಒಂದು ಹೆಮ್ಮೆ ವಿಚಾರ ಅಂತ ಅನಿಸುತ್ತೆ.
ಹಾಂ.
ನಮ್ಮ ಭಾಗದ ರೈತರಿಗೂ ಸಹ ಪರಿಚಯ ಮಾಡಿಕೊಡ್ಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ನಾನು ಕಣ್ಣಾರೆ ನೋಡಿರೋಂಥ ಒಂದು ಫಲ ಇದು.
ಹ್ಞೂ. ಹಾಂ.
ಇದನ್ನು ನಾನು ಧೈರ್ಯವಾಗಿ ಹೇಳ್ಬೋದು. ಆ ಪ್ರಾಡಕ್ಟನ್ನು ಯಥೇಚ್ಛವಾಗಿ ಬಳಸ್ರಿ ನೀವು, ಇದರಿಂದ ನೀವು ಒಳ್ಳೆಯ ಒಂದು ಆದಾಯನ ಪಡ್ಕೋಬೋದು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ. ಹ್ಞೂ. ಯಾರು ಬೇಕಾದ್ರೆ ಈ ಊರಿಗೆ ಬಂದು ನೋಡ್ಬೋದಲ್ಲ?
ಯಾರು ಬೇಕಾದರೂ ಈ ಡಾಕ್ಟರ್ ಮಹೇಶ್ ಕುಮಾರ್ ಅಂತೇಳಿ, ಆ್ಯಕ್ಚುಲಿ ಅವರು ಸಾಗರದಲ್ಲಿ ಆಕ್ಯುಪ್ರೆಷರ್ ಡಾಕ್ಟರ್ ಅವರು.
ಹಾಂ. ಹಾಂ.
ಈ ಕ್ಷೇತ್ರದಲ್ಲಿ ತುಂಬಾ ಒಂದು ಸಾಧನೆ ಮಾಡಿದ್ದಾರೆ.
ಹ್ಞೂ.
ಅವರು ತೋಟದಲ್ಲಿ ಬೆಳೆದುಬಿಟ್ಟು ನಮ್ಮನ್ನು ಸಹ ಕರೆಸಿ, ಇದು ಸೊರಬ ತಾಲೂಕಿನಲ್ಲಿರುವಂಥ ಒಂದು ಗ್ರಾಮ, ಆ ಗ್ರಾಮದಲ್ಲಿ ಅವರು 3 ಎಕರೆಗೆ ಹಾಕಿದ್ದಾರೆ. ಇಳುವರಿ ಮಾತ್ರ ಅಮೇಜಿಂಗ್ ಇದೆ. ಎಂಪೈರ್ ನೆಟ್ಟಲ್ಲಿರುವಂಥ 24 ಪ್ರಾಡಕ್ಟು ಸಹ ತುಂಬಾ ಅಮೇಜಿಂಗ್ ಆಗಿದೆ. ಯಾಕಂದರೆ ನಾನು ಸಹ ಅದನ್ನು ಉಪಯೋಗಿಸಿದ್ದೀನಿ.
ಹ್ಞೂ. ಹ್ಞೂ.
ಉಪಯೋಗಿಸಿನ ಸಹ ನಾನು ರಿಸಲ್ಟ್ ಹೇಳ್ತಾ ಇರೋದ್ರಿಂದ ನಾವು ಭರವಸೆ ಕೊಡ್ತಾ ಇದ್ದೀನಿ.
ಹ್ಞೂ. ಹ್ಞೂ.
ಇದನ್ನು ನೀವು ಉಪಯೋಗಿಸ್ರಿ ಅಂತಲೇ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
Thank you madam.
Okay, thank you.
Prashanth sir ನಮಸ್ತೆ.
ನಮಸ್ತೆ ಸರ್.
ಈಗ ನೋಡಿ, ಪ್ರಶಾಂತ್ ಅಂತೇಳಿ ಅರಕೆರೆ ಗ್ರಾಮದವರು, ಭದ್ರಾವತಿ ತಾಲೂಕು. ಪ್ರಶಾಂತ್ ಸರ್, ನಿಮ್ಮದು ಅಡಿಕೆ ತೋಟ ಇದೆ.
ಹ್ಞೂ ಸರ್.
ನೀವು ಹುಟ್ಟಿದಾಗಿಂದ ನೋಡಿರ್ತೀರಿ, ತೋಟ ಗೀಟ ಎಲ್ಲ ನೋಡಿರ್ತೀರಿ, ಅದ್ರ ಮಧ್ಯೆನೇ ಬೆಳೆದಿರ್ತೀರಿ.
ಹೌದೌದು, ಹೌದು ಸರ್, ಹೌದು ಹೌದು.
ಇವತ್ತು ಮಹೇಶ್ ಕುಮಾರ್ ಡಾಕ್ಟರ್ದು ನೋಡೋಕೆ ಬಂದಿಲ್ಲ. ಕಾರಣ ಏನಪ್ಪ ಅಂತಂದರೆ, ಅವರು ಸಾವಯವ ಉತ್ಪನ್ನ ಒಂದು ಎಂಪರ್ನೆಟ್ ಸೊಲ್ಯೂಷನ್ ಅನ್ನೋ ಒಂದು ಇದನ್ನು ಉಪಯೋಗಿಸಿದ್ದೀನಿ, ಬಂದು ನೀವು ಯಾರಾದ್ರೂ ನೋಡಿ ಅಂತ ಕರೆದ್ರು.
ಹ್ಞೂ. ಹೌದು.
ನಾವೆಲ್ಲ ರೈತರು ಒಗ್ಗಟ್ಟಾಗಿ ಬಂದಿದ್ದೀವಿ ಇವತ್ತು. ಈ ತೋಟ ಪ್ರತ್ಯಕ್ಷವಾಗಿ ನೋಡ್ತೀವಿ 2 ಗಂಟೆಯಿಂದ.
ನಿಜ ಸರ್. ಹೌದು.
ಏನು ಅನಿಸ್ತು ನೋಡಿ?
ಒಂದು ತುಂಬ ತಪ್ಪು ಮಾಡ್ತೀವಿ ಸರ್ ನಾವು.
ಹಾಂ.
ನಾವೇ ನಮ್ಮ ಅಡಿಕೆ ಗಿಡಗಳು ನಾವೇ ಕೊಲೆ ಮಾಡ್ತಾಯಿದ್ದೀವಿ ಇಂಡೈರೆಕ್ಟಾಗಿ.
ಓಹೋ ಹಾಂ ಹಾಂ.
ಒಂದು ನಮ್ಮಲ್ಲಿ ನಾವು ತಿಳ್ಕೊಂಡಿದ್ದು ಇಲ್ಲಿ ಬಂದಮೇಲೆ ಇವತ್ತು 7 ವರ್ಷ, 6.5ರಿಂದ 7 ವರ್ಷ ತೋಟ ಇದು.
ಹ್ಞೂ. ಹಾಂ.
ಇವತ್ತವರೆಗೆ ಕೆಮಿಕಲ್ ಮಿಕ್ಸ್ ಮಾಡಿಲ್ಲ, ರೌಂಡ್ ಅಪ್ ಹೊಡೆದಿಲ್ಲ, ಏನೂ ಇಲ್ಲ.
ಹಾಂ.
ಈ ಫಸಲು ನಾವು ಇವತ್ತಿನವರೆಗೂ ನಮ್ಮ ತೋಟದಲ್ಲಿ ನೋಡೋಕ್ಕಾಗಿಲ್ಲ.
ನಮ್ಮ ತೋಟ ಅಂತಲ್ಲ, ನಮ್ಮ ಏರಿಯಾದಾಗ ನೋಡಿಲ್ಲ.
ಒಟ್ಟು ನಮ್ಮ ಭಾಗದಲ್ಲಿ ನೋಡೋಕ್ಕಾಗಿಲ್ಲ, ಈ ಥರ ನೋಡೋಕ್ಕಾಗಿಲ್ಲ.
ಹಾಂ ಹಾಂ ಹಾಂ. ಹಾಂ.
ಝೀರೋ ಕಲ್ಟಿವೇಷನ್ನು ಮತ್ತು ಕೆಲವೆಲ್ಲ ಮೆಥಡ್ಗಳನ್ನ ತಿಳ್ಕೊಂಡು ನಮ್ಮ ಇರೋ ತೋಟ ನಾವು ಉಳಿಸ್ಕೊಳ್ಬೇಕು ಅಂತ ನನಗೆ ಅನಿಸ್ತು ಇಲ್ಲಿ ನೋಡಿದ ಮೇಲೆ.
ಹಾಂ. ಹ್ಞೂ. ಒಂದು ಎಕರೆಯಲ್ಲಿ ಅಚ್ಚುಕಟ್ಟಾಗಿ ಮಾಡ್ಬೇಕು ನಾವು ಅಂತ.
ಮಾಡಬೇಕು ಅನಿಸ್ತು ಸರ್.
ಹಾಂ.
1020-30 ಎಕರೆಗಿಂತ ಈ ಥರ ಒಂದೇ ಎಕರೆ ಮಾಡಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಫಸಲಿದೆ, ಅಷ್ಟು ಚೆನ್ನಾಗಿದೆ.
ಹಾಂ. ಹಾಂ. ಸೂಪರ್. ಹಾಂ.
ಭಾಳ ತುಂಬ ಖುಷಿ ಆಯ್ತು.
ಹಾಂ.
ನಾವ್ಯಾಕೆ ಇಂಡೈರೆಕ್ಟಾಗಿ ನಾವು ಸಾಕಿದ ಗಿಡಗಳನ್ನ ನಾವು ಕೊಲೆ ಮಾಡ್ತಾಯಿದ್ದೀವಿ ಅಂತ ಧೈರ್ಯವಾಗಿ ಹೇಳ್ಬೋದು.
ಹಾಂ. ಇವತ್ತು ಯಾರಿಗೆ ಬೇಕಾದ್ರೆ ಹೇಳ್ಬೋದು ನೀವು.
ಕಣ್ಣು ಮುಚ್ಕೊಂಡು ಬೇಕಾದ್ರೆ ಯಾರು ಚಾಲೆಂಜ್ ಮಾಡೋರಿದ್ರೆ ನನ್ನ ಜೊತೆ ಬರ್ಬೋದು, ನಾನು ಕರ್ಕೊಂಬರ್ತೀನಿ.
ಹಾಂ. ಹಾಂ. ಹಾಂ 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 ಹಾಂ. ತೋಟ.
ಯಾವ ವ್ಯಕ್ತಿ ನನ್ನ ಹತ್ರ ಚಾಲೆಂಜ್ ಮಾಡೋರು ಸುಳ್ಳು ಅನ್ನೋರು ಯಾರು ಇದ್ದರೆ ನಾನು ಕರ್ಕೊಂಬಂದು ತೋರಿಸ್ತೀನಿ, ಲೈವಾಗಿ ತೋರಿಸ್ತೀನಿ.
ಹಾಂ ಹಾಂ. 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 Super super.
ನಾನು ಬೇಕಾದ್ರೆ ಸತ್ಯ, ಇದಂತೂ ಸತ್ಯ. ನಾನು ನೋಡೋಕೆ ಅದಕ್ಕಾಗಿ ಒಂದು 150 ಕಿಲೋಮೀಟ್ರ್ ಬಂದಿದ್ದೀವಿ ನಾವು.
ಹ್ಞೂ.
ಕಣ್ತುಂಬ ನೋಡಿದ್ವಿ. ಜೀರೋ ಕಲ್ಟಿವೇಷನ್ನು, ಎಲ್ಲ ಸಾವಯವದಿಂದನೇ ಮಾಡಿರೋದು, ಪ್ಯೂರ್ ನ್ಯಾಚುರಲ್ಲು.
ಹ್ಞೂ. ಹ್ಞೂ. ಹ್ಞೂ.
ಒಂದೊಂದು ಮರ ನೋಡಿದ್ರೆ ನಮ್ಮವೇ ಎಲ್ಲಿ ಕಣ್ಣು ಹಸ್ರಾಗ್ತದೆ ಅನ್ಬೇಕು, ಆ ಲೆವೆಲಿಗೆ ಆಗ್ತಾಯಿದೆ.
ಕರೆಕ್ಟ್ ಕರೆಕ್ಟ್.
21 KG, 1 quintal ಹಸಿಕಾಯಿಗೆ 21 quintal next ಇಯರಿಂದ ಇದ್ರಲ್ಲಿ ತೋರಿಸ್ತೀವಿ ಅಂತ ಹೇಳಿ ಚಾಲೆಂಜ್ ಮಾಡಿದ್ದಾರೆ ಅವರು. ಈ ವರ್ಷ ಕಡಿಮೆ, ಹೊಸ ಹೊಸ ತೋಟ ಇರೋದು ಕಡಿಮೆ ಇದೆ. ನೆಕ್ಸ್ಟ್ ಇಯರಿಂದ ಚಾಲೆಂಜ್ ಮಾಡ್ತಾರೆ, 1 ಕ್ವಿಂಟಲ್ 100 ಕೆಜಿ ಹಸಿ ಅಡಿಕೆಗೆ 20ರಿಂದ 21 ಕೆಜಿ ಅಡಿಕೆ ಮಾಡಿ ತೋರಿಸ್ತಾರೆ, ಗ್ಯಾರಂಟಿ ಬೇಕಾದ್ರೆ.
Super super.
ಬೇಕಾದ್ರೆ ನಾನು ಈ ಬಗ್ಗೆ ಇದಕ್ಕೆ ಚಾಲೆಂಜ್ ಮಾಡೋಕೆ ರೆಡಿ ಇದ್ದೀನಿ.
ಹೌದಾ?
Okay sir.
Okay, thank you.
Thank you sir.